ಈ ಒಂದು ಕ್ಷಣಕ್ಕೋಸ್ಕರ ಪಾಪ ಹನುಮಂತ ಫುಲ್ ಖುಷಿಯಾಗಿರ್ತಾನೆ. ಯಾಕೆಂದ್ರೆ ಹನುಮಂತ ಫುಲ್ ಹ್ಯಾಪಿ ಆಗಿದ್ದಾನೆ, ಕುಣಿದು ಕುಪ್ಪಳಿಸಿದ್ದಾನೆ, ಜಾಲಿ ಆಗ್ಬಿಟ್ಟಿದ್ದಾನೆ. ಯಾಕೆಂದ್ರೆ ಇವತ್ತು ಕಿಚ್ಚನ ಪಂಚಾಯತಿ ಕಿಚ್ಚ ಒಂದು ಕಂಪ್ಲೀಟ್ ಆಗಿ ನಿರ್ಧಾರ ತೆಗೆದುಕೊಳ್ತಾರೆ ಅಂದ್ರೆ ಅದಕ್ಕೆ ಒಂದು ಫುಲ್ ಸ್ಟಾಪ್ ಇಡ್ತಾರೆ ಅಂತಾನೆ ಅರ್ಥ. Sudeep ಸರ್ ಅವರು ಕರೆಕ್ಟ್ ಆಗಿ ಖಡಕ್ ಆಗಿ ಮಾತನಾಡಿದ್ದಾರೆ. ನಂತರದಲ್ಲಿ ಒಂದು ಪನಿಷ್ಮೆಂಟ್ ಅನ್ನ ಧನರಾಜ್ ಅವ್ರಿಗೆ ಮತ್ತೆ Rajath ಅವರಿಗೆ ಕೊಡ್ತಾರೆ. ಜಾಸ್ತಿ ಹೆಚ್ಚು ಪನಿಷ್ಮೆಂಟ್ ಕೊಡೋದು Rajath ಅವರಿಗೆ. ಸಖತ್ತಾಗಿ ಬೆಂಡೆತ್ತಾರೆ, ಬೈತಾರೆ, ಕ್ಲಾಸ್ ಅನ್ನ ತೆಗೆದುಕೊಳ್ತಾರೆ. ಇವತ್ತು ವೀಕೆಂಡ್ ಬಂದೇ ಬಿಡ್ತು, ಕಿಚ್ಚನ ಪಂಚಾಯತಿ ಕೂಡ ನಡೆಯುತ್ತೆ. Rajath ಅವರು ತುಂಬಾನೇ ಓವರ್ ಆಗಿ ಆಡ್ತಾರೆ, ಕೈ ಮಾಡಕ್ಕೂ ಕೂಡ ಹೋಗಿರ್ತಾರೆ ಧನರಾಜ್ ಅವರ ಮೇಲೆ. ಸೊ ಧನರಾಜ್ಗೂ ಕೂಡ ಬೈತಾರೆ, ನಿಮ್ಗೆ ಯಾಕೆ ಬೇಕು ಉರ್ಸಾಬ್ರಿ, ನೀವ್ ಯಾಕೆ ಅವ್ರ ಹತ್ರ ಹೋಗ್ತೀರಾ, ಅವ್ರು ಯಾಕೆ ಅವ್ರ ಕೆನೆನೆಲ್ಲ ಮುಟ್ಟಿದ್ರಿ, ನಿಮ್ಗೆ ಯಾಕೆ ಬೇಕಿತ್ತ ಇದು ಅಂತ. ನಂತರದಲ್ಲಿ Rajath ಅವರೇ, ನೀವ್ ಯಾಕೆ ಆ ರೀತಿಯ ಪದಗಳನ್ನ ಉಪಯೋಗಿಸ್ತೀರಾ, ಏನ್ ಹೊಡೆಯಕ್ಕೆ ಹೋಗ್ತಿದಿರಲ್ಲ, ನಿಯಮ ಉಲ್ಲಂಘನೆ ಮಾಡ್ತಾ ಇದ್ದೀರಲ್ಲ, ಹಾಗೆ ಹೀಗೆ ಅಂತ ಸರಿಯಾಗಿ ಕೂಡ ಕ್ಲಾಸ್ ತೆಗೆದುಕೊಳ್ತಾರೆ. ಮತ್ತೆ ಒಂದು ಶಿಕ್ಷಣ ಕೊಡ್ತಾರೆ, ನಿಂತ್ಕೊಂಡೇ ಇರ್ಬೇಕು, ಒಂದು ಜೈಲ್ ಮಾದರಿಯ ರೌಂಡ್ ಆಗಿರುತ್ತೆ, ಅದ್ರಲ್ಲಿ ನಿಂತ್ಕೊಂಡೇ ಇರ್ಬೇಕಾಗುತ್ತೆ ಬೆಳಗ್ಗೆಯಿಂದ ಸಂಜೆ ತನಕ. ಸೊ ಆ ರೀತಿಯ ಒಂದು ಶಿಕ್ಷಣ ಇದೀಗ Sudeep ಸರ್ ಕೊಟ್ಟಿದ್ದಾರೆ. ಹನುಮಂತನಿಗೆ ಫುಲ್ ಖುಷಿ ಆಗ್ಬಿಡ್ತಿದ್ದೆ ನಾನು ನೋಡಿ. ಯಾಕೆಂದ್ರೆ ಧನರಾಜ್ ಆಪ್ತ ಸ್ನೇಹಿತನಿಗೆ ಬಯಕ್ ಹೋಗಿದ್ದು, ಹೊಡೆಯಕ್ ಹೋಗಿದ್ದು, ಸೊ ಎಲ್ಲವನ್ನೂ ಕೂಡ ನೋಡಿದ್ರಲ್ಲ ಹನುಮಂತ, ಅವ್ರಿಗೂ ಕೂಡ ಕೋಪ ಬಂದಿತ್ತು, ಅದೇನು ಮಾಡಕ್ ಆಗ್ತಿರಲಿಲ್ಲ. ಆದ್ರೆ ಈಗ Sudeep ಸರ್ ಅವರೇ ನೋಡಿ ಅದನ್ನ ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದು ಹನುಮಂತನಿಗೆ ಖುಷಿ ತರಿಸಿದೆ.